Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಚಾನೆ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ದಿನದ ವಾಕ್ಯ ಭಾಗಕ್ಕಾಗಿ ಒಂದನೇ ಪೂರ್ವಕಾಲ ವೃತ್ತಾಂತ 28ನೇ ಅಧ್ಯಾಯ 20ನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಸ್ಥಿರ ಚಿತ್ತದಿಂದಿರು, ಧೈರ್ಯದಿಂದಿರು, ಕೆಲಸಕ್ಕೆ ಕೈಯ ಹಾಕು, ಅಂಜಬೇಡ, ಕಳವಳಗೊಳ್ಳಬೇಡ, ನನ್ನ ದೇವರಾಗಿರುವ ಯೆಹೋವ ದೇವರು ನಿನ್ನ ಸಂಗಡ ಇರುತ್ತಾನೆ ಎಂಬುದಾಗಿ. ಪ್ರಿಯರೇ, ಒಂದು ವಾಕ್ಯ ಎಚ್ಚರಿಸುವ ಹಾಗೆ ಕರ್ತನಲ್ಲಿ ನಾವು ಸ್ಥಿರ ಚಿತ್ತದಿಂದ ಕಾಯಬೇಕು ಮತ್ತೆ ಧೈರ್ಯದಿಂದ ಇರಬೇಕು. ಸ್ಥಿರಚಿತ್ತದಿಂದ ಕಾಯುವುದಂದರೆ ನನ್ನ ದೇವರು ನನಗೋಸ್ಕರವಾಗಿ ಎಲ್ಲವನ್ನ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ ಎಂಬುದಾಗಿ. ಧೈರ್ಯದಿಂದಿರುವುದಕ್ಕೆ ಎಂಬುದಾಗಿ ನೋಡುವಾಗ ನನ್ನ ದೇವರು ಎಲ್ಲವನ್ನ ಜಯಿಸುವುದಕ್ಕೆ ನನಗೆ ಶಕ್ತಿ ಕೊಡುವವನಾಗಿದ್ದಾನೆ ಎಂಬುದಾಗಿ. ನಾವು ಪ್ರಯತ್ನ ಪಡುತ್ತಿರುವಂತಹ ಕೆಲಸಗಳಿಗೆ ನಾವು ಕೈ ಹಾಕುವಾಗ ದೇವರ ವಾಕ್ಯ ಹೇಳ್ತದೆ, ನನ್ನ ದೇವರಾದ ಯೆಹೋವ ದೇವರು ನಿನ್ನ ಸಂಗಡ ಇರುತ್ತಾನೆ ಎಂಬುದಾಗಿ. ದೇವರು ನಾವು ಕೈ ಹಾಕುವಂತ ಪ್ರತಿಯೊಂದು ಕೆಲಸದಲ್ಲಿ ನನ್ನ ಸಂಗಡ ಇರುವವನಾಗಿದ್ದಾನೆ. ಪ್ರಿಯರೇ, ನಾವು ಹಾಕುವಂತ ಪ್ರತಿಯೊಂದು ಕೆಲಸದಲ್ಲಿ ಜಯವನ್ನು ಕೊಡುವವನಾಗಿದ್ದಾನೆ. ನಾವು ಕೆಲಸಕ್ಕೆ ಪ್ರಯತ್ನ ಮಾಡುವಾಗ ನನಗೆ ಸಹಾಯ ಮಾಡುವವನಾಗಿದ್ದಾನೆ. ನನ್ನ ಕೆಲಸದಲ್ಲಿ ಯಶಸ್ಸನ್ನು ಕೊಡುವವನಾಗಿದ್ದಾನೆ. ಆ ಕಾರಣದಿಂದ ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯ ಹೇಳುವ ಹಾಗೆ ನಾವು ಹೆದರುವುದು ಬೇಡ, ಅಂಜೋದು ಬೇಡ, ಕಳವಳಗೊಳ್ಳೋದು ಬೇಡ. ದೇವರು ನನ್ನ ಸಂಗಡ ಇದ್ದುಕೊಂಡು ನನ್ನನ್ನ ಮುಂದೆ ನಡೆಸುವವನಾಗಿದ್ದಾನೆ. ಈ ಒಂದು ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ನಿನ್ನ ಮಕ್ಕಳಾದ ನಾವೆಲ್ಲರೂ ಕೂಡ ಕರ್ತನೆ ಯಾವುದೇ ಒಂದು ಕೆಲಸಕ್ಕೆ ದಿನದಲ್ಲಿ ಹೋಗುವಾಗ, ಕೆಲಸಕ್ಕೆ ಕೈ ಹಾಕುವಾಗ ಕರ್ತನೆ ನೀನು ನಮ್ಮನ್ನ ಉತ್ತೇಜನ ಪಡಿಸಿದ ಹಾಗೆ ಅಂಜಬೇಡ, ಕಳವಳಬೇಡ, ಧೈರ್ಯದಿಂದ ಎಂಬುದಾಗಿ ಹೇಳುವ ಹಾಗೆ ನಾವು ಧೈರ್ಯದಿಂದ ನಮ್ಮ ಕೆಲಸಗಳಿಗೆ ಕೈ ಹಾಕುವ ಹಾಗೆ ಸಹಾಯ ಮಾಡು. ಆ ಕೆಲಸಕ್ಕೆ ಅಡ್ಡಿಪಡಿಸುವಂತ ಈ ಲೋಕದ ಎಲ್ಲಾ ಶಕ್ತಿಗಳು ಯೇಸುವಿನ ನಾಮದಲ್ಲಿ ಬಂಧಿಸಲ್ಪಡ್ತವೆ ಸ್ವಾಮಿ. ನಮ್ಮ ಕೆಲಸವನ್ನ ಯಶಸ್ವಿಗೊಳಿಸು, ನೀನು ನಡೆಸು, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್.